ಕನಕದಾಸರ ಪಾದಕ್ಕೆ ನಮಸ್ಕರಿಸುತ್ತಾ 537ನೇ ಕನಕ ಜಯಂತಿಯನ್ನು ತುಂಬ ಪ್ರೀತಿಯಿಂದ, ತುಂಬ ಒಳ್ಳೆ ಮನಸ್ಸಿಂದ, ಒಂದು ಸರಳವಾಗಿ ವಿರಳವಾಗಿ ನಾವೇನು ನಿಮ್ಮ ತಾಲೂಕಲ್ಲಿ ಆಚರಣೆ ಮಾಡ್ತಿದ್ವಿ. ಈ ಆಚರಣೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಹಾಲು ಮತಸ್ಥರಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಆಗಮಿಸಿರ್ತಕ್ಕಂಥ ನಮ್ಮ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ಮುನೇಂಟಪ್ಪ ಅವರು, ಡಾಕ್ಟರ್ ಸರ್ವೇಶ್ ಅವರು, ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರು, ಮೊಗಲಹಳ್ಳಿ ಜಗದೀಶ್ ಅವರು, ವೆಂಕಟೇಶಣ್ಣವರು, ನಮ್ಮ ರಘುಪತಿ ರೆಡ್ಡಿ ಸರ್ ಅವರು, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೋಳಿ ಸರ್ ಅವರು, ಎನ್.ಆರ್. ಸತ್ಯವರು, ಮಾಧ್ಯಮ ಮಿತ್ರರು, ಪತ್ರಕರ್ತ ಬಾಂಧವರು ಎಲ್ಲ ನಾವೇನು ಸರಳವಾಗಿ ವಿರಳವಾಗಿ ಈ ಜಯಂತಿನ ಆಚರಣೆ ಮಾಡ್ತಿದ್ವಿ. ಬಹುಶಃ ನಾನು ಫಸ್ಟ್ ಟೈಮು ನಾನು ಎಲ್ಲ ಕಡೆ ಗೈಡೆನ್ಸ್ ಕೊಟ್ಬಿಡ್ತಾ ಇದ್ದೆ, ನೋಟಿಸ್ ಮಾಡಿ ತಾಲೂಕು ಆಫೀಸಲ್ಲಿ ಚೆನ್ನಾಗಿ ಹಬ್ಬವನ್ನು ಮಾಡಿ ಅಂತ ಹೇಳ್ತಿದ್ದೆ. ಯಾಕೋ ಈ ಒಂದು ಜಯಂತಿಗೆ ತಾವುಗಳೆಲ್ಲ ಏನು ಮನವಿ ಕೊಟ್ಟಿದ್ದಾದಮೇಲೆ ಫೆಬ್ರವರಿ ತಿಂಗಳಲ್ಲಿ ಅದ್ದೂರಿ ಮಾಡೋಣ ಸರ್, ಇದೊಂದು ವಿರಳವಾಗಿ ಮಾಡಿಕೊಡಿ ಅಂತಂದಾಗ ಖಂಡಿತವಾಗಿ ನಾನು ಒಪ್ಕೊಂಡೆ, ವಿರಳವಾಗಿ ಮಾಡೋಣ. ಯಾಕಂದರೆ ಕೆಲವರು ಒಪ್ಪೋದಿಲ್ಲ, ವಿರಳವಾಗಿ ಮಾಡೋದು ಕೂಡ ಕಂಡುಹಿಡಿತಾರೆ. ಏನಾದರೂ ಎಷ್ಟು ಸರಳವಾಗಿ ಮಾಡಿದ್ರು ನಮ್ಮದೇ ತಪ್ಪು ಕಂಡುಹಿಡಿತಾರೆ, ಟೀ ಸರ್ಲೇದು, ಬಿಸ್ಕೆಟ್ ಸರ್ಲೇದು, ಅದು ಇಲ್ಲೇದು ಇದಿಲ್ಲ ಅಂತ. ನೀವೇ ಬಂದು ಕೂತು ನೀವೇ ಇನ್ವೈಟ್ ಮಾಡಿ ಇವತ್ತು ಏನು ಇವತ್ತು ಮಹತ್ವದ ಒಂದು ಈ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿದ್ದೀವಿ. ನಾನು ಚಿರಋಣಿ ಅಂತ ಹೇಳ್ಬೋದು. ತಾವುಗಳು ಏನೇನು ಅನ್ಕೊಂಡಿದ್ದೀರಿ ಖಂಡಿತವಾಗ್ಲೂ ಎಲ್ಲ ನೆರವೇರ್ತದೆ. ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಕಳಿಸಿದ್ದೀನಿ, ಅಲ್ಲಿಂದ ಕೊಟೇಶನ್ ಕಳಿಸಿದ್ದಾರೆ, ಕೊಟೇಶನ್ ತೆಗೆಸ್ಕೊಂಡಿದ್ದಾರೆ. ಈಗಾಗಲೇ ಒಂದು ಫೈನಾನ್ಸ್ ಹಂತದಲ್ಲಿದೆ. ರಾತ್ರಿ ಮಾತಾಡಿದೆ ಫೈನಾನ್ಸ್ ಸೆಕ್ರೆಟರಿನ, ಅವರು ಫೋಟೋಸ್ ಕಳಿಸಿ ಅಂತಂದರು. ಎಷ್ಟಾಗಿದೆ ಫೋಟೋಸ್ ಕಳಿಸಿದ್ರು. ಈಗಾಗಲೇ ಕೋಳಿಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಫೋಟೋಸ್ ತೆಗೆದ್ಬಿಟ್ಟು ಪ್ರಿಂಟ್ ಮಾಡಿ ನಾನು ಕಳಿಸು ಅಂತ ಹೇಳಿದ್ದೀನಿ. ಯಾರಿಗೆ ಟೆಂಡರ್ ಹಾಕ್ಬೇಕಂತ ಕೂಡ ಹೇಳಿ, ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಕೊಡಿ ಅಂತ ಕೂಡ ಹೇಳಿದ್ದೀನಿ. ಈಗಾಗಲೇ ಮನವಿಯನ್ನು ನೀವು ಕೊಟ್ಟಿದ್ದೀರಿ ಬೋರ್ವೆಲ್ ಬೇಕು ಅಂತ. ಈಗಾಗಲೇ ಮುನ್ಸಿಪಾಲ್ಟಿಗೆ ಗೈಡೆನ್ಸ್ ಕೊಟ್ಟು ನಾನು ಬೋರ್ವೆಲ್ ಮತ್ತು ಖಾತೆನ ಮಾಡಿಕೊಡ್ಲಿಕ್ಕೆ ನಾಳೆನ ಆದೇಶ ಹೊರಡಿಸ್ತೀನಿ. ನಾನು ಯಾವ ಜಾತಿಗಳನ್ನು ಕೂಡ ನಾನು ಕೀಳುವಾಗ ನೋಡಿಲ್ಲ. ಎಲ್ಲ ಜಾತಿಗಳಿಗೂ ಪ್ರಾಮುಖ್ಯತೆ ಕೊಟ್ಟು ಅವರ ಜಯಂತಿಯನ್ನು ಅವರು ಮೆಚ್ಚೋ ಥರ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಕೆಳ ಜಾತಿ, ದೊಡ್ಡ ಜಾತಿ, ಆ ಜಾತಿ ಅಂತ ಯಾರನ್ನೂ ನಾನು ನೋಡಿಲ್ಲ. ಎಲ್ಲ ಜಾತಿಗಳನ್ನು ಪರಿಗಣಿಸಿ ಅವರಿಗೆ ಜಯಂತಿಗಳನ್ನ ಮಾಡಿಕೊಡ್ತಾ ಇದ್ದೀನಿ. ನನಗೂ ತುಂಬ ಸಂತೋಷ ಆಗ್ತದೆ ಜಯಂತಿಗಳಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ಒಂದು ಸನ್ಮಾನ ಮಾಡಿ ಆ ಮಕ್ಕಳ ಪ್ರತಿಭೆಗಳನ್ನು ನಾವು ಆಚೆ ತರ್ತಕ್ಕಂಥ ಕಾರ್ಯಕ್ರಮ ನಾವೇನು ನಮ್ಮ ತಾಲೂಕಲ್ಲಿ ವಿಭಿನ್ನವಾಗಿ ವಿನೂತನವಾಗಿ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ನನಗೆ ತುಂಬ ಸಂತೋಷ ತರ್ತಾ ಇದೆ. ಕೆಲವು ಆದರ್ಶಗಳನ್ನು ನಾನು ಹೇಳಲೇಬೇಕಾಗ್ತದೆ. ಯಾಕಂದರೆ ಕನಕ ಜಯಂತಿಯನ್ನು ನಾವು ಬರೀ ಏನೋ ವರ್ಷಕ್ಕೊಂದ್ಸರಿ ಇವತ್ತು ಮಾಡ್ಕೊಂಬಿಟ್ರೆ ಆಗಲ್ಲ, ಬಟ್ ಅವರ ಆದರ್ಶಗಳನ್ನು ಪಾಲಿಸಿದ್ರೆ ಖಂಡಿತವಾಗ್ಲೂ ನಾವು ಕೂಡ ಅದಕ್ಕೆ ಒಂದು ಸೀಮಿತ ಆಗ್ತದೆ, ನಾವು ಅದರಲ್ಲಿ ಪಾಲ್ಗೊಳ್ತೀವಿ.
ಕೆಲವು ಆದರ್ಶಗಳನ್ನ, ಭಗವಂತನ ಅವರ ಆದರ್ಶ ಬಿಟ್ಟೋಗಿರ್ತ ಆದರ್ಶಗಳನ್ನ ನಾವು ಯಾವತ್ತೂ ನಾವು ಕುರುಬರ ನಾವು ಕುರುಬರ ಅಂತ ದೀಪ ಹಚ್ಬಿಟ್ಟು ಹೋದ್ರೆ ಆಗಲ್ಲ, ಬ್ಯಾನರ್ ಹಾಕ್ರೆ ಆಗಲ್ಲ. ಅವ್ರ ಆದರ್ಶಗಳನ್ನ ಪಾಲಿಸಿದ್ರೆ ಮಾತ್ರ ನಾವು ಅದನ್ನ ಅನುಗುಣವಾಗಿ ನಾವು ಹಾಕ್ತೀನಿ. ನನಗೆ ಇವರು ಕೆಲವು ಸಿದ್ಧಾಂತಗಳು ಮತ್ತು ವೇದಾಂತಗಳಲ್ಲಿ ತುಂಬಾ ಇಷ್ಟವಾಗಿರ್ತಕ್ಕಂಥ ನಾನು ಮತ್ತು ನಾವು ಅನ್ನೋ ಅಹಂಕಾರವನ್ನ ಹೇಳ್ಕೊಟ್ಟಿದ್ದೆ ಕನಕದಾಸರು. ನಾನು ಮತ್ತು ನಾವು ಅದು ಹೇಳ್ಕೊಟ್ಟಿದ್ದೆ ನಮ್ಮ ಕನಕದಾಸರು. ನಾವು ಅಂದ್ರೆ ಎಷ್ಟು ಒಗ್ಗಟ್ಟಿರ್ತಾರೆ, ನಾನು ಅಂದ್ರೆ ಎಷ್ಟು ದುರಂಕಾರ ಅಂತ ಹೇಳ್ಕೊಟ್ಟಿದ್ದೆ ಕನಕದಾಸರು. ಬಹುಶಃ ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ, ಕನಕದಾಸರು ಹೇಳ್ಕೊಟ್ಟಿದ್ದು ಆಯ್ತಲ್ವಾ? ಯಾಕಂದ್ರೆ ಇಂಥ ಪ್ರತಿಭೆಗಳನ್ನ, ಇಂಥ ಮಹತ್ವದ ವ್ಯಕ್ತಿಗಳನ್ನ ನಾವು ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಆದರ್ಶವಾಗಿ ಪಾಲಿಸಿದ್ರೆ ಖಂಡಿತವಾಗ್ಲೂ ಅದು ನಮ್ಗೆ ಒಳ್ಳೇದಾಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಸೊ ಯಾಕಂದ್ರೆ ಇವರ ಒಂದು ಪುಸ್ತಕಗಳನ್ನು ಸುಮಾರು ಓದಿದ್ದೀನಿ, ಸುಮಾರು ತುಂಬಾ ಅದ್ಭುತವಾಗಿರ್ತಕ್ಕಂಥ ಕವಿಗಳು ಅವ್ರ ಕಾದಂಬರಿಗಳು ಓದ್ತಿದ್ರು. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಎಷ್ಟು ಮೆದ್ಲಿದೆ ಅಂತ ಗೊತ್ತಿಲ್ಲ, ಎಷ್ಟು ಮೆದ್ಲಿದೆ ಅಂತ. BRM ಗೊತ್ತಿದೆ ಗೊತ್ತಿಲ್ಲ, ಎಷ್ಟು ಮೆದ್ಲಿದೆ? ನೀವು ಕುಣಿದ ಹೋಟೆಲೆ ಅದಲ್ಲ, ಎಷ್ಟು ಮೆದ್ಲಿರ್ಬೋದು ಅಂದಾಜು? ನಮ್ಮ ತಲೆಯಲ್ಲಿ ಎಷ್ಟು ಮೆದ್ಲಿರ್ಬೋದು? ನಾನು ಹಂಗೆ ಅನ್ಕೊಂಡಿದ್ದೆ, ಒಂದೇ ಒಂದೇ ಅನ್ಕೊಂಡಿದ್ದೆ, ಆಯ್ತಲ್ವಾ? ಅದಲ್ಲ, conscious, sub conscious, super conscious, ಮೂರು ಮೆದ್ಲಿದೆ. ಇದು ಆಲ್ವೇಸ್ ನಿಮಗೆ ಒಂದು ನಿಮ್ಮ ಇಡೀ ಇಷ್ಟು ಬರುತ್ತೆ ಮೆದುಳು ಅಷ್ಟು ಬರುತ್ತೆ ನಿಮಗೆ. ನಮ್ಗೆ ಯಾರು ನಿಮ್ಮ ಮುಡಿಯಷ್ಟು ಮೆದುಳು ಇಲ್ಲಿ ಬರ್ತದೆ ನಮಗೆ. ಇದು ನಿಮಗೆ ಪಾಸಿಟಿವ್ ವೈಬ್ರೇಷನ್ ಹೇಳ್ಕೊಡುತ್ತೆ, ಇದು ನಿಮಗೆ ನೆಗೆಟಿವ್ ವೈಬ್ರೇಷನ್ ಹೇಳ್ಕೊಡುತ್ತೆ. ಈ ನೆಗೆಟಿವ್ ವೈಬ್ರೇಷನ್ ಯಾರಾದರೂ ಇವತ್ತು ಯಾರಾದರೂ ಬಂದ್ಬಿಟ್ಟು ಬಾರ್ಗೆ ಹೋಗೋಣ ಬಾ ಅಂತಂದ್ರೆ ಇದು ಹೇಳುತ್ತೆ ಹೋಗೋಣ ಹೋಗೋಣ ಅಂತ, ಇದು ಬೇಡ ಬೇಡ ಅನ್ನುತ್ತೆ. ಇದು always will promote the negative, this is the positive. ಇದಕ್ಕೆ ಲೆಫ್ಟ್ ಲೈಟ್ ಅಂತ ಕರೀತಾರೆ, ಆಯ್ತಲ್ವಾ? ಇದು ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿರಲಿ, ರೋಡ್ ಮೇಲೆ ಬಿದ್ದ ತಕ್ಷಣ ಹೋಗ್ಬಿಡ್ತಾರೆ ಹಿಂದೆ, ಭಾರಿ ಸೂಕ್ಷ್ಮ ಇದು, ಹೋಗ್ಬಿಡ್ತಾರೆ. ಇದು ಸಾವಿರಕ್ಕೊಬ್ಬರಿಗೆ ಮಾತ್ರ ಬರ್ತದೆ, ಅದು ಸಾವಿರಕ್ಕೊಬ್ಬರಿಗೆ ಮಾತ್ರ ವರ್ಕ್ ಆಗುತ್ತೆ, ನಮಗೆಲ್ಲ ವರ್ಕ್ ಆಗೋದಿಲ್ಲ. ರವೀಂದ್ರ ಗುರುಜಿಗಳಿಗೆ, ಕನಕದಾಸರಿಗೆ ಇವರು ಮೊದಲೇ ಆಗೋದು ನಾಳೆ ಆಗೋದ್ರೆ ಇವತ್ತು ಹೇಳ್ತಾರೆ ಅವರು. ಇದು ಸೂಪರ್ ಕಾನ್ಷಿಯಸ್ ಅಂತ ಕರಿತೀವಿ, ಸೂಪರ್ ಮೈಂಡ್ ಅಂತ ಕರಿತೀವಿ. ಇದರಲ್ಲಿ ಗೆಲ್ಲುವಂಥ ವ್ಯಕ್ತಿಗಳು ಲಕ್ಷದಲ್ಲಿ ಕೋಟಿಗಳಲ್ಲಿ ಒಬ್ಬರು ಮಾತ್ರ ಇರ್ತಾರೆ, ಆ ಮಹಾನ್ ಬಾಬಾ ಒಬ್ಬರು ಇದರಲ್ಲಿ. ನಾಳೆ ಆಗೋದನ್ನ ಇವತ್ತ ತತ್ವದಲ್ಲಿ ಸಿದ್ಧಾಂತಗಳಲ್ಲಿ ಹೇಳ್ತಕ್ಕಂಥ ವ್ಯಕ್ತಿಗಳು ಇದು ಗೆದ್ದಿರ್ತಾರೆ, ಅದಲ್ವಾ? ಇದನ್ನ ಗೆದ್ದವರು ದೇವರಲ್ಲಾಗ್ತಾರೆ ಅಂತ ಹೇಳ್ತಾರೆ. ಇದನ್ನ ಗೆಲ್ಲಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗೋದಿಲ್ಲ. ಸ್ವಂತ ವೇದಾಂತಗಳಲ್ಲಿ ಸಿದ್ಧಾಂತಗಳು ಬಂದಿರತಕ್ಕಂಥ ಇವತ್ತು ಕನಕದಾಸ್ ಜಯಂತಿಯನ್ನ ಸರಳವಾಗಿ ಉರುಳವಾಗಿ ನಾವು ಆಚರಣೆ ಮಾಡ್ತಾ ಇದ್ರಿ. ಬಹುಶಃ ನಾವು ಪುಣ್ಯವಂತರು ಅಂತ ಹೇಳ್ಬೋದು. ನಾನು ಏನು ಮಾತು ಕೊಟ್ಟಿದ್ದೀನಿ, ನಾನು ಇಲ್ಲಿ ತನಕ ಯಾವ ಜಾತಿಗೆ ಮಾತು ಕೊಟ್ಟಿನಿ, ಯಾವ ಜಾತಿ ಮಾತು ತಪ್ಪಿಲ್ಲ, ಹತ್ತುವಾಗ ಅಂತವಾಗ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಹುಶಃ ಸರ್ಕಾರ ಅಂತಂದ್ರೆ ನನಗೆ ಆ ಸಪೋರ್ಟ್ ಇಲ್ದಿದ್ರುವೆ, ನನಗೆ ಇಲ್ದಿದ್ರು, ಯಾಕಂದ್ರೆ ನನಗೆ ಗೊತ್ತಿದೆ ನನ್ನ ಸಪೋರ್ಟ್ ಇಲ್ಲ ಅಂತ. ಯಾಕಂದ್ರೆ ನಾನು ಬೇರೆ ಪಾರ್ಟಿಯವನು, ಆಡಳಿತ ಪಾರ್ಟಿಯಲ್ಲಿ ಇಲ್ಲ. ಬಟ್ ಆದರೆ ಒಂದ್ಸರಿ ಹೋಗೋ ಬದಲು 5 ಸರಿ ಹೋದ್ರೆ ಕೂಡ ಕೆಲಸ ನಮಗೆ ಅದು ಫಾಲೋಅಪ್ ಮಾಡಿ ಫಾಲೋಅಪ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದೀನಿ. ನಿಮಗೇನು ಮಾತನ್ನ ಕೊಟ್ಟಿದ್ದೀನಿ ಆಲಮತಸ್ಥರಿಗೆ, ಖಂಡಿತವಾಗ್ಲೂ ಅದು ಕಂಪ್ಲೀಟ್ ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ಮುಂದಿನ ದಿವಸಗಳಲ್ಲಿ ಏನು ನಮ್ಮ ವಿವಾಹ ಮಾಡ್ಕೊಬೇಕಾದ್ರೆ ಶುಭ ಸಮಾರಂಭಗಳಿಗೆ ನಮ್ಗೆ ಅನುಕೂಲ ಆಗಲಿ ಅನ್ನೋ ಕಮಿಟಿ ಮಾಡಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಖಂಡಿತ ಹೋಗೋಣ ಅಂತ ಹೇಳ್ತಾ, ನಾನು ಕೂಡ ಸರ್ವೇಶ್ಗೆ ಮತ್ತು ನಮ್ಮ ತಹಸೀಲ್ದಾರ್ಗೆ ಫೋನ್ ಮಾಡಿ ಹೇಳಿ ನಾನು ನಾಳೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ಎಲ್ರಿಗೂ ಫೋನ್ ಮಾಡಿ ಇಂಟಿಮೇಟ್ ಮಾಡಿ.
ಎಲ್ಲರೂ ಭಾಗವಹಿಸೋಕೆ ಹೇಳಿ ನಾವು ವಿರಳವಾಗಿ ಸರಳವಾಗಿ ಮಾಡಿ ಒಂದು ಸಂದೇಶವನ್ನು ನಾವು ಕೊಡೋಣ ಅಂತ ಹೇಳ್ತಾ, ಏನು ಹಾಲು ಮತಸ್ಥರಲ್ಲಿ ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದಿರಿ, ತುಂಬ ಸಂತೋಷ ಆಯಿತು. ಬೇರೆ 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 ಇದರಲ್ಲಿ 3-4 ಗುಂಪುಗಳು ಬರ್ತವೆ, ಬಟ್ ಇಲ್ಲೇ ಒಂದೇ ಗುಂಪಿದೆ, ಅದೇ ಸಂತೋಷ ನನಗೆ, ಇದೇ ಸಂತೋಷ. ಯಾಕಂದ್ರೆ ಖಂಡಿತವಾಗ್ಲೂ ಇದೇ ನಂಗೆ ಸಂತೋಷ ಆಗೋದು. ನಾನು ಎಲೆಕ್ಷನ್ ಬಂದಾಗ ಓಟ್ ಯಾರಿಗಂದ್ರೆ ಹಾಕೊಳ್ಳೆ, ಸೆಕೆಂಡ್ರಿ. ಒಳ್ಳೆ ಕೆಲಸ ಮಾಡೋ ಓಟ್ ಹಾಕ್ತೀರಿ, ಕೆಟ್ಟ ಕೆಲಸ ಮಾಡೋ ಓಟ್ ಹಾಕಲ್ಲ, ಇಷ್ಟೇ ಸಿದ್ಧಾಂತ, ಬೇರೆ ಇನ್ನೇನಿಲ್ಲ. ಅದಲ್ವಾ? ಅಲ್ಲಮ್ಮ ಸರಿತಾ? ಅಷ್ಟೇ. ಒಳ್ಳೆ ಕೆಲಸ ಮಾಡಿ ಇಟ್ಕೊಂತೀರಿ, ಕೆಟ್ಟ ಕೆಲಸ ಮಾಡೋ ಕಳಿಸ್ತೀರಿ, ಅಷ್ಟೇ ತಾನೇ ಅದು. ಸೊ ಆಲ್ವೇಸ್ ಒಳ್ಳೆ ಕೆಲಸ ಮಾಡೋಕ್ಕೆ ನಾನು ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಕಳ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲ ಹಾಲು ಮತಸ್ಥರಿಗೆ ಒಂದು ಒಂದು ಹೇಳ್ತೀನಿ, ನಾನು ನಿಮ್ಮ ಜೊತೆ ಇದ್ದೀನಿ. ಖಂಡಿತವಾಗ್ಲೂ ಫೆಬ್ರವರಿ ಅಥವಾ ಮಾರ್ಚ್ ಒಂದು ತಿಂಗಳು ಎಕ್ಸ್ಟ್ರಾ ಇಟ್ಕೊಳ್ಳೋಣ ಅಲ್ಲ ಗೌಡ್ರೆ, ಒಂದು ತಿಂಗಳು ಎಕ್ಸ್ಟ್ರಾ ಇಟ್ಕೊಳ್ಳೋಣ. ಇದು ಏನಾಗುತ್ತೆ, ಈ ವೆಂಕಟೇಶ್ ಗೌಡ್ರು ಅಂತ ತಿಳ್ಕೊಂಬಿಟ್ಟಿದ್ದು ಫಸ್ಟ್ ಗೌಡ ಅನ್ಕೊಂಬಿಟ್ಟಿದ್ದೆ ನಾನು, ಆಯ್ತಲ್ವ? ಅಲ್ಲ, ನಾನು ಸೀರಿಯಸ್ಲಿ ಗೌಡ್ರು ಗೌಡ್ರು ಅನ್ಕೊಂಬಿಟ್ಟಿದ್ದೆ, ಆಯ್ತಲ್ವಾ?
ಮೊದಲಿಗೆ ಗೌಡ್ರು ಕುರುಬ ಗೌಡ್ರು ಅಂತ.
ನನಗೆ ಸೀರಿಯಸ್ಲಿ ಗೊತ್ತಿಲ್ಲ.
ಮೊದಲಿಗೆ ಗೌಡ್ರು ಅಂದ್ರೆ ಕುರುಬ ಗೌಡ್ರ ಅಂತ.
ಈ ನಮ್ಮ ಕೊತ್ತೂರು ಮಂಜೂರು ಚಿಕ್ಕಪ್ಪ ಗೆಂಗರೆಡ್ಡಿ ಫಸ್ಟ್ ಅವ್ರು ರೆಡ್ಡಿ ಅನ್ಕೊಂಡ್ಬಿಟ್ಟಿದ್ದೆ ನಾನು ಸ್ಟಾರ್ಟಿಂಗಲ್ಲಿ. ಆಮೇಲೆ ಒಂದ್ಸರಿ ಸಿಕ್ಕಿ ನಾನು ಹೊಡಿತಾ ಇದ್ದೀನಿ, ಏನು ಸರ್ ರೆಡ್ಲ ಅಟ್ಲ ಸರ್ ಇಟ್ಲ ಸರ್, ಸರ್ ನೀವು ಕಾಸು ಕೊತ್ತೂರು ಸರ್ ಅಂತ, ಇದು ಡೇಂಜರ್ ಮಾತಾಡೋ ಸುಮ್ಮನಿದಾಗ್ಬಿಟ್ಟೆ. ಇದು ಸೇಮ್ ವೆಂಕಟೇಶನ ಪರಿಚಯ ಆದ ವೆಂಕಟೇಶ್ ಗೌಡ್ರು ಗೌಡ್ರು ಅನ್ಕೊಂಡ್ಬಿಟ್ಟಿದ್ದೆ ನಾನು ಮುಳಬಾಗ್ಲಲ್ಲಿ. ಸೊ ಹಂಗೆ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಪ್ರೀತಿಯಿಂದ ಆಚರಣೆ ಮಾಡಿದ್ವಿ, ತಮ್ಮೆಲ್ರಿಗೂ ಒಳ್ಳೇದಾಗಲಿ. ಇವತ್ತು ಬಂದು ಭಾಗವಹಿಸಿದ್ದಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ವರ್ಕು ಸ್ವಲ್ಪ ಫಾಸ್ಟಾಗಿ ಮುಂದುವರ್ಸೋಣ. ನಾಳೆಗೆ ನನಗೆ ಮುನ್ಸಿಪಾಲ್ಟಿಯನ್ನು ಕರೆದು ಬೋರ್ವೆಲ್ ವ್ಯವಸ್ಥೆ ಮಾಡ್ಕೊಡ್ತೀನಿ, ಖಾತೆಗೆ ಅಪ್ಲೈ ಮಾಡಿ ಅದನ್ನು ಖಾತೆಗೆ ಮಾಡ್ಕೊಡಕ್ಕೆ ಹೇಳ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ.